ಅನೇಕ ಕ್ರೈಸ್ತ ವಿಶ್ವಾಸಿಗಳಲ್ಲಿ ಒಂದು ಪ್ರಶ್ನೆ ಇದೆ, ದೇವರು ಸೈತಾನನನ್ನು ಕ್ಷಮಿಸಬಹುದಿತ್ತಲ್ಲ ಎಂದು. ಆದರೆ ದೇವರು ಯಾಕೆ ಸೈತಾನನನ್ನು ಕ್ಷಮಿಸಲಿಲ್ಲ ಎಂದು ಕೆಲವೊಂದು ಕಾರಣಗಳ ಸಮೇತ ನಾವು ನೋಡೋಣ. ಮೊದಲನೆಯ ಕಾರಣ, ಸೈತಾನ ಅಥವಾ ಲೂಸಿಫರ್ ದೇವರ ಸಮ್ಮುಖದಲ್ಲಿ ಇದ್ದಂತಹ ಅಂದವಾದ ಒಬ್ಬ ಕೇರೋಬಿಯಾಗಿದ್ದ ಮತ್ತು ಪೂರ್ಣ ಜ್ಞಾನಿಯಾಗಿದ್ದ. ಪೂರ್ಣ ಜ್ಞಾನ ಇದ್ದ ಕಾರಣ ಅವನಿಗೆ ಪಾಪ, ಪಾಪದ ಅರಿವು ಮತ್ತು ಪಾಪದಿಂದ ಉಂಟಾಗುವ ತೊಂದರೆ ಅಥವಾ ಅದರ ರಿಸಲ್ಟ್ ಏನು ಎಂಬುದರ ಅರಿವಿತ್ತು. ಅಂದರೆ ಸೈತಾನನು ಬೇಕೆಂದೇ ಪಾಪ ಮಾಡಿದ್ದಾನೆ. ಹಾಗಾಗಿಯೇ ದೇವರು ಇಲ್ಲಿ ಅವನನ್ನು ಕ್ಷಮಿಸಲು ಸಾಧ್ಯವೇ ಇಲ್ಲ. ಎರಡನೇದಾಗಿ, ಸೈತಾನನನ್ನ ಪಾಪಕ್ಕೆ ಯಾರೂ ಪ್ರೇರೇಪಿಸಲಿಲ್ಲ. ಅದು ಸೈತಾನನ ಸ್ವಂತ ನಿರ್ಧಾರವಾಗಿತ್ತು. ಆದರೆ ಮನುಷ್ಯನಿಗೆ ಹಾಗಲ್ಲ. ಮನುಷ್ಯನಿಗೆ ಪಾಪಕ್ಕೆ ಪ್ರೇರೇಪಿಸಲ್ಪಟ್ಟಿತು. ಅಂದರೆ ಸೈತಾನನು ಹಾವಿನ ರೂಪದಲ್ಲಿ ಬಂದು ಮನುಷ್ಯನನ್ನ ಪಾಪಕ್ಕೆ ಪ್ರೇರೇಪಿಸಿದನು. ಸೈತಾನನಿಗೆ ಒಳ್ಳೆಯದರ ಕೆಟ್ಟದರ ಅರಿವಿತ್ತು. ಅದಕ್ಕಿಂತ ಹೆಚ್ಚಾಗಿ ಸ್ವತಂತ್ರವಾಗಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಅವಕಾಶವೂ ಇತ್ತು. ಇದೇ ಕಾರಣಕ್ಕೆ ಧೈರ್ಯವಾಗಿ ಆತನು ಪಾಪವನ್ನ ಮಾಡಿದನು ಮತ್ತು ಅದು ಅವನದೇ ಇಚ್ಛೆಯೂ ತೀರ್ಮಾನವೂ ಆಗಿತ್ತು. ಅದಕ್ಕೆ ಬೇರೆ ಯಾರೂ ಕಾರಣರಲ್ಲ. ಇದೇ ಕಾರಣಕ್ಕಾಗಿ ದೇವರು ಅವನನ್ನು ಕ್ಷಮಿಸಲು ಸಾಧ್ಯವೇ ಇಲ್ಲ. ಇನ್ನು ಮೂರನೇದಾಗಿ, ರಕ್ಷಣೆ ಎಂಬುದು ಮನುಷ್ಯ ಕುಲಕ್ಕಾಗಿ ಅಥವಾ ಮನುಷ್ಯನಿಗಾಗಿ ದೇವರು ಮಾಡಿಕೊಂಡ ಒಂದು ತೀರ್ಮಾನವಾಗಿತ್ತು ಮತ್ತು ಆತನ ಅನಾದಿ ಸಂಕಲ್ಪವಾಗಿತ್ತು. ಅದಕ್ಕಾಗಿಯೇ ದೇವರು ನಮ್ಮನ್ನ ನಾಯಿ ನರಿಗಳಂತೆ ಸೃಷ್ಟಿ ಮಾಡದೆ ತನ್ನ ಸ್ವರೂಪದಲ್ಲಿಯೇ ಉಂಟು ಮಾಡಿದ್ದಾನೆ ಮತ್ತು ದೇವದೂತರಿಗಿಂತ ಸ್ವಲ್ಪವೇ ಕಡಿಮೆಯಾಗಿ ಸೃಷ್ಟಿಸಿದ್ದಾನೆ. ಮತ್ತು ದೇವದೂತರನ್ನು ಮನುಷ್ಯರ ರಕ್ಷಣೆಗಾಗಿ ಮತ್ತು ಮನುಷ್ಯರ ಕೆಲಸಕ್ಕಾಗಿ ನೇಮಿಸಲ್ಪಟ್ಟ ಉಳಿಗದ ಆತ್ಮಗಳು ಎಂದು ಕರೆದಿದ್ದಾನೆ. ಅಂದರೆ ರಕ್ಷಣೆಯ ಅವಶ್ಯಕತೆ ದೇವದೂತರಿಗಿಲ್ಲ, ಮನುಷ್ಯರಿಗೆ ಮಾತ್ರ. ಇಬ್ರು ಬರೆದ ಪತ್ರಿಕೆ ಎರಡನೇ ಅಧ್ಯಾಯದ ಹದಿನಾರನೇ ವಚನ ಹೇಳುತ್ತದೆ, ಆತನು ದೇವದೂತರನ್ನು ಹಿಡಿದವನೆಂದು ಬರೆದಿಲ್ಲ, ಬದಲಾಗಿ ಅಬ್ರಹಾಮನ ಸಂತತಿಯನ್ನು ಹಿಡಿದವನೆಂದು. ಅಂದರೆ ಮನುಷ್ಯರಿಗೆ ರಕ್ಷಣೆಯ ಅವಶ್ಯಕತೆ ಇದೆ. ಹಾಗಾಗಿಯೇ ದೇವರು ಮನುಷ್ಯನನ್ನ ರಕ್ಷಿಸುವುದಕ್ಕಾಗಿ ತನ್ನ ಮಗನನ್ನ ಕಳುಹಿಸಿಕೊಡುತ್ತಾನೆ. ಯಾಕಂದ್ರೆ ದೇವರ ದೃಷ್ಟಿಯಲ್ಲಿ ಮನುಷ್ಯನು ಅಮೂಲ್ಯನು, ಮಾನ್ಯನು, ಪ್ರಿಯನು, ಹಾಗೆಯೇ ದೇವ ಸ್ವರೂಪದಲ್ಲಿ ಸೃಷ್ಟಿ ಮಾಡಲ್ಪಟ್ಟವನು, ಹಾಗೆಯೇ ದೇವರ ಮಕ್ಕಳು ಆಗಿದ್ದೇವೆ. ಅದಕ್ಕಾಗಿಯೇ ದೇವರು ನಮ್ಮನ್ನು ಅಷ್ಟೊಂದು ಪ್ರೀತಿ ಮಾಡಿ ರಕ್ಷಣೆಯನ್ನ ದಯಪಾಲಿಸಿದ್ದಾನೆ. ಇನ್ನು ಐದನೇದಾಗಿ, ಸೈತಾನನು ತಾನು ಮಾಡಿದ ತಪ್ಪಿಗೆ ದೇವರ ಬಳಿಯಲ್ಲಿ ಕ್ಷಮೆ ಕೇಳಲಿಲ್ಲ. ಬದಲಿಗೆ ದೇವರ ಮಕ್ಕಳ ಅಥವಾ ದೇವರನ್ನು ವಿಶ್ವಾಸಿಸುವವರ ಮೇಲೆ ದೂರು ಹೇಳಲು ದೇವರ ಸಮ್ಮುಖದಲ್ಲಿ ಕಾಣಿಸಿಕೊಳ್ಳುತ್ತಿದ್ದನು. ಅದಕ್ಕೆ ದೇವರು ಅವನಿಗೆ ಇಟ್ಟ ಹೆಸರು ದೂರುಗಾರನು ಎಂದು. ಪಾಪದ ಸಂಬಳವು ಹಾಗೂ ಅವನ ಅಂತ್ಯವು ಅವನಿಗೆ ಗೊತ್ತಿದ್ದರೂ ಸಹ ದೇವರ ಬಳಿಯಲ್ಲಿ ಕ್ಷಮೆ ಕೇಳುವ ಒಂದು ಪ್ರಯತ್ನವಾದರೂ ಅವನು ಮಾಡಲೇ ಇಲ್ಲ. ದೇವ ಮಕ್ಕಳೇ, ದೆವ್ವಗಳು ಸಹ ದೇವರು ಒಬ್ಬನೇ ಎಂದು ನಂಬುತ್ತವೆ. ಆದರೂ ಅವಕ್ಕೆ ರಕ್ಷಣೆ ಯಾಕಿಲ್ಲ ಗೊತ್ತೇ? ಮೊದಲನೇದಾಗಿ, ದೇವರನ್ನ ದೇವರು ಒಬ್ಬನೇ ಎಂದು ನಂಬಿದರೆ ಸಾಲದು, ದೇವರು ಹೇಳುವ ಆಜ್ಞೆಗಳನ್ನ ಕೈಗೊಂಡು ನಡೆಯಬೇಕು ಮತ್ತು ದೇವರಿಗೆ ವಿಧೇಯರಾಗಬೇಕು. ದೇವರು ವಿಧೇಯತ್ವಕ್ಕೆ ಮೆಚ್ಚುವಷ್ಟು ಯಜ್ಞ ಯಾಗಾದಿಗಳಿಗೆ ಮೆಚ್ಚುವುದಿಲ್ಲ. ದೇವರು ನಮ್ಮಿಂದ ಬಯಸುವಂಥದ್ದು ವಿಧೇಯತ್ವ.
ಆದರೆ ಸೈತಾನನಿಗೆ ದೇವರ ಆಳ್ವಿಕೆಗೂ ಅಧಿಕಾರಕ್ಕೂ ವಿಧೇಯನಾಗುವ ಮನಸ್ಸು ಬರಲಿಲ್ಲ. ಅದಕ್ಕಾಗಿಯೇ ತನ್ನನ್ನು ಹೆಚ್ಚಿಸಿಕೊಂಡು ಅಹಂಕಾರ ಪಟ್ಟು ಕೆಳಗೆ ದೊಬ್ಬಲ್ಪಟ್ಟನು. ಅದಕ್ಕೆ ಸತ್ಯವೇದ ಸ್ಪಷ್ಟವಾಗಿ ಹೇಳುತ್ತದೆ, ದೇವರು ಅಹಂಕಾರಿಗಳನ್ನ ಎದುರಿಸುತ್ತಾರೆ, ಉಬ್ಬಿನಿಂದ ದೊಬ್ಬು, ಗರ್ವದಿಂದ ಭಂಗ ಎಂದು. ದೇವರಲ್ಲಿ ಪ್ರಿಯರೇ, ದೇವರು ನಿಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುತ್ತಾನೆ, ದೇವದೂತರಿಗಿಂತ ಹೆಚ್ಚಾಗಿ ಪ್ರೀತಿಸುತ್ತಾನೆ. ಅದಕ್ಕೆ ತನ್ನ ಸ್ವರಕ್ತವನ್ನು ಸುರಿಸಿಕೊಂಡು ನಿಮ್ಮನ್ನು ಸಂಪಾದಿಸಿಕೊಂಡಿದ್ದಾನೆ. ನೀವು ಆತನನ್ನು ಪ್ರೀತಿಸುವುದಕ್ಕೂ ಮೆಚ್ಚಿಸುವುದಕ್ಕೂ ಯಜ್ಞ ಯಾಗಾದಿಗಳನ್ನು ಮಾಡುವ ಅವಶ್ಯಕತೆ ಇಲ್ಲ. ಆತನ ಮಾತಿಗೆ ಕಿವಿಗೊಟ್ಟು ಆತನು ಹೇಳಿದ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದೇ ನೀವು ದೇವರಿಗೆ ತೋರಿಸುವ ಪ್ರೀತಿ, ಘನ, ಮಾನ ಆಗಿದೆ.